ಹೆಣ್ಮಕ್ಳು ಮನೆ ಬಿಟ್ಟು ಹೋಗೋದು, ಮದುವೆ ಬೇಡ ಅನ್ನೋದು, ನನಗೆ ಜೀವನನೇ ಬೇಡ ಅನ್ನೋದು, ಮತ್ತು ಹುಚ್ಚರ ಥರ ಇದಾಗೋದು, ಇದೆಲ್ಲ ಹೆಂಗೆ ಅಂದರೆ ಕೆಲವು ಇದರಲ್ಲಿ ಇದು huchatane prayoga, ವಿದ್ವೇಷಣೆ prayoga, ಅಮಂಗಲ ಪಕ್ಷಿ ಅಂತ ಹೇಳ್ತೀವಿ ನಾವು.
ಹ್ಮ್ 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 ಇದ್ಯಾವ ಪಕ್ಷಿ?
ಅದು ಕೆಲವು ವಿಚಾರ ಹಳೆ ಕಾಲದಲ್ಲಿ ಹೇಳೋರು ನಮಗೆ, ನಾವು ಚಿಕ್ಕ ಹುಡುಗರಲ್ಲೆಲ್ಲ ನಮ್ಮ ತಾತರು, ಅದು ಒಂಟಿ ಪ್ರದೇಶ, ಕಾಡು ಪ್ರದೇಶಗಳು ಮಾಮೂಲಿ ಬೈಲಲ್ಲಿ ಇರ್ತದೆ.
ಹ್ಮ್ ಹ್ಮ್
ಅದೇನಂತಂದರೆ ಎತ್ತು ಕೊಂಬು ಮೇಲೆ ಏನನ್ನ ಕೂತ್ಕಂತಂದರೆ ಎತ್ತು ಕೊಂಬೆ ಮುರಿದೋಗೋದಂತೆ ಅದು. ಆ ಥರದ ಅಮಂಗಲ ಪಕ್ಷಿ ಅದು ಉಚ್ಚಾಟನೆ ಇದಕ್ಕೆ ತುಂಬ ಬಳಸ್ತಾರಂತೆ ಅದು.
ಓಕೆ.
ದೈವಶಕ್ತಿನ ನಿಂಬೆಹಣ್ಣು ಒಳಗಡೆ ಆಹ್ವಾನ ಮಾಡಿಕೊಂಡು ಒಂದು ತ್ರಿಶೂಲ ಎತ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ತ್ರಿಶೂಲಕ್ಕೆ ನಿಂಬೆಹಣ್ಣು ಕುಚ್ಚಿದ್ದಾರೆ.
ಹ್ಮ್
ನಿಂಬೆಹಣ್ಣಿಗೂ ತ್ರಿಶೂಲಗೂ ಫುಲ್ಲು ಇದು ಮಾಡಿದ್ದಾರೆ, ದಾರ ಗಂಟಾಕಿ, ಮತ್ತು ಉಚ್ಚಾಟನೆ ಮಂತ್ರಗಳಾಕಿ, ದಿಗ್ಬಂಧನ ಮಂತ್ರಗಳಾಕಿ, ಯಾವಾಗೂ ದೈವ ಬರಬಾರದು ಅಂತೇಳಿ ಹುತ್ತದೊಳಗಡೆ ಹೋಗಿ ಮತ್ತೆ ಉಲ್ಟಾಕಿ ಬಂದ್ ಮಾಡಿರೋದು.
ಹ್ಮ್ ಹ್ಮ್.
ಅಲ್ಲಿ
ಮದುವೆ ಆಗಿ ಏಳನೇ ವರ್ಷಕ್ಕೆ ಮಾಡ್ಯಾರ, ಏಳು ಬೀಳು ಅನ್ನಂಗೆ.
ಆಯ್ತು, ಮತ್ತೆ ಯಮ್ಮ ಕನ್ಯೆ ಇದ್ದಾಗೆ ಮಾಡಿದ್ದು ಯಾರು?
ಕನ್ಯೆ ಇದ್ದಂಗೆ ಮಾಡಿದ್ದಂದ್ರೆ ಯಾರನ್ನಾದ್ರೂ ಕಟ್ಕೊಂಡ್ ದೇಶ ಬಿಟ್ಟು ಹೋಗ್ಲಿ ಅಂತ.
ಹ್ಞೂ
ತಾಯಿ ಆದ್ಮೇಲೆ ಮಾಡಿದ್ದು ಸರ್ವನಾಶ ಆಗ್ಲಿ ಅಂತ.
ಹ್ಞೂ ಹ್ಞೂ
ಎಲ್ಲ ಮರ್ಯಾದೆ ಕಳ್ಕೊಂಡು, ದನ ಕಳ್ಕೊಂಡು, ಮಾನ ಕಳ್ಕೊಂಡು, ಮಕ್ಕಳು ಕಳ್ಕೊಂಡು ಪುಟ್ಟ ಪಾಲಾಗೋಗ್ಲಿ ಅಂತ.
ಹ್ಞೂ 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 ಹ್ಞೂ
ಅದು ಒಂದತ್ರ ಮಾಡಿಲ್ಲ ಅವರು.
ಹ್ಞೂ
ಅವ್ರಿಗೆ ಎಲ್ಲೆಲ್ಲಿ ದೋಸ್ತತ ಅಲ್ಲೆಲ್ಲಿ ಹೋಗಿ ಮಾಡಿ ಬಂದಾರ. ಎಲ್ಲಿ ಚೆನ್ನಾಗ್ ಅಂತಾರ ಅಲ್ಲಿ.
ಹ್ಞೂ ಆಯಿತು.
ಇಲ್ಲಿಗೆ ಬರೋ ಕಾರಣ ಮಹಾಶಿವನೇ.
ಹ್ಞೂ ಹ್ಞೂ
ಅಲ್ಲಿ ಮಾಡ್ಲಿಲ್ಲ ಅಂದಿದ್ರ ಅವರು, ಇವ್ರಿಗೆ ಇಲ್ಲಿ ಬರಕ್ ದಾರಿ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಅವ್ರ ಕುರಿ ಕೋಳಿ ಎಲ್ಲ ಕೊಡೋದೆಲ್ಲ ಅದೆಲ್ಲ ಇವ್ರಿಗೆ ನಾಟಲ್ಲ.
ಹ್ಞೂ
ಅವ್ರು ಕೊಟ್ಟಿರೋದೇ ಅದು.
ಹ್ಞೂ ಹಂದಿ.
ಹಾ, ಅದು ಅವ್ರ ಹೆಸರು ಹೇಳಲ್ಲ.
ಹ್ಞೂ ಹ್ಞೂ
ಅವ್ರ ಮಗಳದ್ ಬಟ್ಟೆ ತಗೊಂಡೋಗಿ, ಮಣ್ಣು ತಗೊಂಡೋಗಿ, ಕೂದ್ಲ ತಗೊಂಡೋಗಿ
ಹ್ಞೂ ಹ್ಞೂ ಹ್ಞೂ
ಅವರು ಅದಕ್ಕೆಲ್ಲ ಅದನ್ನ ಏನು ನಾಲ್ಕು ಕಾಲಿನ ಅಂತಾರಲ್ಲ ಹೊರಗಿಂದು, ಅದರ ಜೀವ ಅದು ಹಿಂಗ್ ಜೀವ ಹೋಗ್ತೈತೆ, ಅದು ಅರ್ಧ ಬರ್ಧ ಜೀವ ಇದ್ದಾಗ ಅದ್ರ ರಕ್ತ ಸೋರ್ಸಿರೋದು.
ಹ್ಞೂ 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 ಹ್ಞೂ
ಅದನ್ನ ತಗೊಂಡೋಗಿ
ಹ್ಞೂ
ಕೊಳಚೆ ನೀರಲ್ಲಿ ಬಿಟ್ಟವ್ರೆ.
ಹ್ಞೂ
ಆ ಕೊಳಚೆ ನೀರ್ ಹೆಂಗ ಕೊಳ್ತು ಕೊಳ್ತು ಹೋಗ್ತೈತೋ ಇವ್ರ ಮನೆ ಮರ್ಯಾದಿ ಎಲ್ಲ ಕೊಳ್ತು ಕೊಳ್ತು ಹೋಗ್ತೈತೆ.
ಹ್ಞೂ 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 ಹ್ಞೂ
ಮನೆ ಸುತ್ತು ಇವ್ರಿಗೇನ್ ಆಗ್ಬಾರ್ದು, ಇವ್ರೇನ್ ಮುಟ್ಟಲ್ವೋ, ಏನ್ ಹೆಸರು ಹೇಳಲ್ವೋ ಮನೆಯಲ್ಲಿ ಅದನ್ನ ಹಾಕವ್ರೆ ಸುತ್ತನು.
ಹ್ಞೂ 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 ಸುತ್ತನು. ಹ್ಞೂ
ಇವ್ರ ಕೈಯಲ್ಲೇ ಅದು ಹಾಕಿದ್ರೆ ನಮಗೇನು ಮಠ ಮಂತ್ರ ನಾಟಲ್ಲ ಅಂದು ಚಾಣ ಬುದ್ಧ ಅಂತ ಬುದ್ಧಿವಂತಿಕೆ ಇದ್ದ ಒಂದು ಬಾಕ್ಲಲ್ಲಿ ಉಗ್ದಿದ್ರು.
ಹ್ಞೂ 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 ಹ್ಞೂ
ಅದು ಅದೇನ್ ಫಲ್ಸಿಲ್ಲ ಇವ್ರಿಗೆ, ಅದು ಅರ್ಧಕ್ಕೆ ಕಟ್ಟಾಗೈತಿ.
ಹ್ಞೂ ಹ್ಞೂ
ಅವ್ರ ಸುತ್ತು ಏನ್ ಉಗ್ದಿರೋದು ಇನ್ನ ಭದ್ರವಾಗೈತಿ.
ಹ್ಞೂ ಹ್ಞೂ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರ.
ನಮಸ್ಕಾರ ನಮ್ಮ ವೀಕ್ಷಕ ಮಹಾಬಾಂಧವರಿಗೂ ನಮಸ್ಕಾರ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಚಾಮುಂಡೇಶ್ವರಿ ಮಹಾತಾಯಿ ಕೃಪಾ ಕಟಾಕ್ಷ ಅನುಗ್ರಹ ಸಿದ್ಧಿರಸ್ತು.
ಕೆಲವೊಂದು ವಿಚಾರಗಳಲ್ಲಿ ಮಕ್ಕಳು ಮನೆ ಬಿಟ್ಟು ಓಡೋಗ್ತಾರೆ, ಮನೇಲಿರಲ್ಲ ಒಂದು. ಇನ್ನು ಒಂದಷ್ಟು ವಿಚಾರಗಳಲ್ಲಿ ಹುಚ್ಚಿಡ್ದು ಓಡೋಗ್ಬಿಡ್ತಾರೆ, ತಿಕ್ಕಲ್ ತಿಕ್ಕಲ್ ಥರ ಅವರು. ರಸ್ತೆಗಳಲ್ಲಿ ನಾವು ನೋಡಿ ಎಲ್ಲಾದರೂ ಲಾಂಗ್ ಜರ್ನಿ ಹೋಗ್ಬೇಕಾದಾಗ ಕೆಲವೊಂದು ಅಬ್ಸರ್ವ್ ಮಾಡಿರ್ಬೋದು ನಮ್ಮ ವೀಕ್ಷಕರು, ಬಟ್ ನಾವು ನೋಡಿದ್ದೀವಿ ರಸ್ತೆ ಪಕ್ಕದಲ್ಲಿ ಹುಚ್ಚರ ಥರ ಅವ್ರು ಪಾಡ್ಕ ಅವ್ರು ಓದ್ತಾ ಇರ್ತಾರೆ, ಮನೆ ಮಠ ಏನು ಜ್ಞಾನ ಇರಲ್ಲ. ಬಟ್ ಅವ್ರು ಬೆಳಿಬೇಕಾದ್ರೆ ಎಜುಕೇಷನು ಇರುತ್ತೆ, ಎಲ್ಲವೂ ಇರುತ್ತೆ. ಬಟ್ ಒಂದು ಏಜ್ ಬಂದ ಮೇಲೆ ಇಲ್ಲ ಒಂದು ಸ್ಟೇಜ್ ಬಂದ ಮೇಲೆ ಅವ್ರು ಮನೆ ಬಿಟ್ಟು ಆಚೆ ಹೋಗ್ಬಿಡ್ತಾರೆ. ಸೊ ಈ ಥರದ್ದು ಕೆಲವೊಂದು ಜನಗಳ ಜೀವನದಲ್ಲಿ ಆಗೈತೆ. ಈ ಹುಚ್ಚಿರ್ ಥರ ಅವ್ರೇನು ಹುಚ್ಚಿರಲ್ಲ, ಬಟ್ ಹುಚ್ಚಿರ್ ಥರ ಆಗ್ಬಿಡ್ತಾರೆ. ಈ ಒಂದು ಪರಿಸ್ಥಿತಿಗೆ ಕೆಲವೊಂದು ಪ್ರಯೋಗಗಳ ಕಾರಣ, ಇಲ್ಲಾಂದರೆ ಈ ಥರದ್ದು ದುಷ್ಟಶಕ್ತಿಗಳ ಕಾರಣ, ಇಲ್ಲ ಏನೋ ಒಂದು ತೊಂದರೆ ಆಗಿ ಅವ್ರಿಗೆ ಈ ಥರ ಏನೋ ಮಿಸ್, ಇದು ನಾರ್ಮಲ್ ವ್ಯಕ್ತಿನ ಏನೋ ಒಂದು ಬೇರೆ ಥರ ಅವರು ಟರ್ನ್ ಆಗಿಬಿಟ್ಟು ಅವ್ರ ಜೀವನ ಬದಲಾಗ್ಬಿಡುತ್ತೆ, ಮನೆ ಮಠ ಎಲ್ಲ ಬಿಟ್ಟು ಹೋಗ್ಬಿಡ್ತಾರೆ. ಸೊ ಈ ಥರದ ಘಟನೆಗಳನ್ನ ಕೆಲವೊಂದಷ್ಟು ಜನಗಳ ಜೀವನದಲ್ಲಿ ಇದು ಕಡಿಮೆ ಸಂಖ್ಯೆ ಕಮ್ಮಿ ಆದ್ರೂ ಬಟ್ ಐತೆ. ಯಾಕೆ ಇವ್ರಿಗೆ ಈ ಥರ ಆಗಿಬಿಡುತ್ತೆ ಅಂತ ನಾವು ನೋಡೋಕೆ ಹೋದರೆ ಅವ್ರದ್ದು ಹಿಂದೆ ಬ್ಯಾಕ್ಗ್ರೌಂಡ್ ಎಲ್ಲ ತುಂಬ ಅಫಿಷಿಯಲ್ ಫ್ಯಾಮಿಲಿಗಳಿರ್ತವೆ, ಕುಟುಂಬ ಚೆನ್ನಾಗಿರುತ್ತೆ, ಬಟ್ ಈ ಥರ ಆಗಕ್ಕೆ ಸಾಧ್ಯನೇ ಇರಲ್ಲ. ಬಟ್ ಆದರೂ ಆಗ್ತಾ ಇದ್ದಾವೆ, ಆಗಿದ್ದಾವೆ. ಸೊ ಈ ಘಟನೆಗಳು ನೋಡೋಕೆ ಹೋದರೆ ಇದರಿಂದ ಏನಾದರೂ ಒಂದು ವಿಚಾರಗಳಿದೆಯಾ ನಿಮ್ಮ ಒಂದು ಒಂದು ಅಂದರೆ ಈ ಒಂದು ಈ ವಿದ್ಯೆಗಳಲ್ಲಿ ಪ್ರಯೋಗಗಳು ಅದು ಇದು ಏನೇನೋ ಒಂದು ದುಷ್ಟಶಕ್ತಿಗಳ ಬಗ್ಗೆ ಇದೆಯಲ್ಲ ಕಾನ್ಸೆಪ್ಟು, ಇವುಗಳ್ದೇನಾದರೂ ಅಲ್ಲಿ ಒಂದು ಪ್ರೆಸೆನ್ಸು ಇದೆಯಾ ಅಂತ ಅಸ್ತಿತ್ವ ಇದ್ರ ಬಗ್ಗೆ
<laughs> ನೋಡಿ. ಇದು ಯಾಕಂದ್ರೆ ನಿಮ್ಮ ಗಮನಕ್ಕೆ ಬಂದಿರೋದು ಈ ಪ್ರಶ್ನೆ ಇದು
ಇದೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗುತ್ತೆ,
ನೀವು ನೋಡ್ದಂಗೆ ಗಮನಕ್ಕೆ ಬಂದಂಗೆ ಆಲ್ಮೋಸ್ಟ್ ನಾವು ನೋಡಿರ್ತೀವಿ, ಗಮನಕ್ಕೆ ಬಂದಿರ್ತದೆ. ನೋಡಿ ಇಲ್ಲಿ ವಿಚಾರ ಸೂಕ್ಷ್ಮವಾಗಿ ಗಮನಿಸ್ಬೇಕು. ನೀವು ಈಗ ಏನು ಹೇಳಿದ್ರೆ ಬ್ಯಾಕ್ಗ್ರೌಂಡ್ ಬಂದು ತುಂಬ ಚೆನ್ನಾಗಿರ್ತಾರೆ, ಅಫಿಷಿಯಲ್ ಫ್ಯಾಮಿಲಿಗಳು ಈ ಥರ ಎಲ್ಲ ಆಗಿರ್ತದೆ ಅಂತಂದಾಗ ಇಲ್ಲಿ ಒಬ್ಬ ಮನುಷ್ಯನ ಡೈರೆಕ್ಟಾಗಿ ಹೊಡೆದ್ರೆ ಅದು ಎಫೆಕ್ಟ್ ಆಗ್ತದೆ, ಕೇಸ್ ಆಗ್ಬೋದು, ತೊಂದರೆಗಳಾಗ್ಬೋದು, ಈ ಥರ ನಾನಾ ಥರ
ಕಾನೂನು ಪ್ರಕಾರವಾಗಿ ತೊಂದರೆ ಆಗುತ್ತೆ
ಆಗುತ್ತೆ. ಅದಕ್ಕೆ ಅವ್ರೇನು ಮಾಡ್ತಾರೆ, ಇದು ಶಾರ್ಟ್ ಕಟ್ ರೂಟು, ಕಳ್ಳದಾರಿ ಅಂತ ಹೇಳ್ತೀವಿ ಇದನ್ನು,
ಕಾನೂನು ಚೌಕಟ್ಟಿಂದ ತಪ್ಸ್ಕೊಂಡು
ತಪ್ಸ್ಕೊಂಡು ಮಾಡ್ಬೇಕಂತ. ಯಾಕಂತಂದ್ರೆ ಇವಾಗ ನಿನ್ನ ಡೈರೆಕ್ಟಾಗಿ ನಾನು ಹೊಡೆಯೋಕ್ಕಾಗಲ್ಲ, ಈಗ ಇಂಡೈರೆಕ್ಟಾಗಿ ಏನಾನ ಮಾಡಬೇಕು, ಯಾರನ್ನ ಬಿಟ್ಟು ಹೊಡೆಸ್ರೆ ಮತ್ತೆ ರಿಸ್ಕ್ ಅದು. ಈ ಥರ ಹೋಗ್ಬಿಟ್ಟಾಗ ಅದು ಒಳ್ಳೇದು ಅನ್ನೋದು ಈ ಥರ ಹಿಡಿತಾರೆ ಅವರು ಕೆಲವರು. ಹಾಂ, ಕೆಲವರು ಅನ್ನೋದಕ್ಕಿಂತ ಈಗ ಆಲ್ಮೋಸ್ಟ್ ಎಲ್ಲನೂ ಅದೇ ಆಗೈತೆ. ಈಗ
ದಾರಿ ಈಸಿಯಾಗಿ ಕಾಣಿಸ್ಬಿಟ್ಟೈತೆ.
ಸರ್ವೇ ಸಾಮಾನ್ಯವಾಗಿ ಯಾರೋ ಒಬ್ಬರು ಬೆಳೀತಾ ಇದ್ದಾರೆ, ಎಲ್ಲ ಯಾರ ಹತ್ರನೂ ಒಂದು ಸ್ವಲ್ಪ ಈಗ ಆಸ್ತಿ ಐತೆ, ಅವ್ರಿಗೆ ಕೆಲವು ಇನ್ನೂ ಮದುವೆ ಆಗಿಲ್ಲ, ಮದುವೆ ಆಗೋದು ಬೇಡ, ಮದುವೆ ಅಕಸ್ಮಾತ್ ಮಾಡೋ ಟೈಮ್ಗೆ ಬಿಟ್ಟೋಗೋದು, ಹೆಣ್ಮಕ್ಳು ಮನೆ ಬಿಟ್ಟೋಗೋದು, ಮದುವೆ ಬೇಡ ಅನ್ನೋದು, ನನಗೆ ಜೀವನನೇ ಬೇಡ ಅನ್ನೋದು, ಮತ್ತು ಹುಚ್ಚರ ಥರ ಇದಾಗೋದು, ಇದೆಲ್ಲ ಹೆಂಗೆ ಅಂದರೆ ಕೆಲವು ಇದರಲ್ಲಿ ಇದು huchatane prayoga, ವಿದ್ವೇಷಣೆ prayoga.
ಹ್ಮ್ ಹ್ಮ್ ಓಕೆ.
ಅರ್ಥ ಆಯ್ತಾ? ಈ ಥರ ಕೆಲವು ಪ್ರಯೋಗಗಳಿರ್ತವೆ ಇವು.
ಹ್ಮ್
ಇವೆಲ್ಲ ಪ್ರಯೋಗಗಳು ಮಾಡಿಬಿಟ್ಟು ಈಗ ವಿದ್ವೇಷಣೆ ಅಂತಂದರೆ ವಿದ್ವೇಷಣೆ ಮಾಡೋದು, ಉಚ್ಚಾಟನೆ ಅಂದರೆ ಬಿಟ್ಟೋಗ್ಬೇಕು ಅವರು, ತೊಂದರೆಗಳು ಮಾಡೋದು ಇದು.
ಹ್ಮ್ ಹ್ಮ್
ಈ ರೀತಿ ಕೆಲವು ಇನ್ನೂ ಇದರಲ್ಲಿ ಬೇಜಾನ್ ಇದ್ದಾವೆ, ಸದ್ಯಕ್ಕೆ ಇದು ಸಾಕು.
ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಇದು ನೋಡ್ರಿ, ಇದು ಯಾವ ರೀತಿ ಕೇಸುಗಳು ಅಂತಂದರೆ ಇವೆಲ್ಲ ಮಾಡಬೇಕು ಅಂತಂದರೆ ತುಂಬ ಕಠಿಣಾತಿ ಕಠಿಣ ಪ್ರಯೋಗಗಳು ಇವೆಲ್ಲ.
ಹ್ಮ್
ಸುಮ್ಮನೆ ಏನೋ ಒಂದು ಇವು ಮಾಡಿಬಿಡ್ತಾರೆ, ಇವೆಲ್ಲ ಆಗಲ್ಲ.
ಹ್ಮ್
ಕೆಲವು ಎಲ್ಲ ಟೈಮಾಗೂ ಆಗಲ್ಲ ಕೆಲವು ಪ್ರಯೋಗಗಳು.
ಹ್ಮ್ ಹ್ಮ್
ಯಾಕೆ ಅಂತಂದರೆ ನಮ್ಮ ಮನುಷ್ಯನ ಜೀವನದಲ್ಲಿ ನಿಂತಿರೋಂಥವು ನಾವೇನು ಹೇಳ್ತೀವಿ ಅಂತಂದರೆ ನಮ್ಮ ದೇಹದಲ್ಲಿ ಸಪ್ತ ಚಕ್ರಗಳವೆ ಅಂತ ಹೇಳ್ತಾರೆ.
ಹ್ಮ್ ಹಾಂ ಹೌದು.
ಪರ್ಫೆಕ್ಟು.
ಹ್ಮ್
ಸಪ್ತ ಚಕ್ರಗಳು ಅದಾಧಾರ ಮೇಲೆ ನವಗ್ರಹಗಳ ಆಧಾರನೂ ಐತೆ ಜೀವನದ ಮೇಲೆ.
ಹ್ಮ್ ಹ್ಮ್
ಯಾಕಂದರೆ ನಾವೇನು ಹೇಳ್ತೀವಿ, ನವಗ್ರಹಗಳು ಮೇನ್ ಇಂಪಾರ್ಟೆಂಟು.
ಹ್ಮ್
ಯಾಕಂದ್ರೆ ನಮ್ಮ ಜೀವನ ನಡೆಸೋದೇ ಗ್ರಹಗತಿಗಳ ಆಧಾರದ ಮೇಲೇ ನಡೆಸೋದು.
ಹೌದು.
ಗ್ರಹಗತಿ ಚೆನ್ನಾಗಿತ್ತು ಅಂದರೆ ಏ ಅವ್ನು ಏನು ಮಾಡಿದ್ರು ಜಯನೇ ಅಂತೀವಿ.
ಹ್ಮ್ ಹ್ಮ್
ಕೆಲವು ಸರ್ವೇ ಸಾಮಾನ್ಯವಾಗಿ ಹೇಳಿರ್ತೀರಿ, ಏ ಅವ್ನಿಗೇನಪ್ಪ ಅವ್ನಿಗೆ ಏನೇನೋ ಮಾಡ್ತಾವನೆ, ಅವ್ನಿಗೆ ಹಿಡಿತಾನೆ ಆತ ಇಲ್ಲ, ಅವ್ನಿಗೆ ಹೆಂಗೆ, ಅವ್ನ ಟೈಮ್ ಏನು, ಅವ್ನು ಇದೇನು, ಮನೆ ಕಟ್ಕೊಂಡ ಅದು ಕಟ್ಕೊಂಡ ಕಾರ್ ತಂದ, ಇವತ್ತು ಎಲ್ಲ ಹೋದ, ಅವ್ನು ಏನು ಇಲ್ದಿದ್ದನು ಇವತ್ತು ಕುಬೇರ್ನಾದ್ನು ಅಂತ ಹೇಳ್ತೀವಿ.
ಹೌದು. ಹ್ಮ್ ಹೌದು.
ಇನ್ನು ಕೆಲವ್ರೇ ಅವ್ರು ಏನು ಶ್ರೀಮಂತರಪ್ಪ, ಬೇಜಾನಿದ್ರು ಇವತ್ತು ಪಾಪ ತಿನ್ನೋಕೆ ಊಟ ಇಲ್ಲ ಅಂತ ಹೇಳ್ತೀವಿ. ಕೆಲವೆಲ್ಲ ಸರ್ವೇ ಸಾಮಾನ್ಯವಾಗಿ ನೋಡಿರ್ತೀವಿ.
ಹ್ಮ್ ಹೌದು.
ಇಲ್ಲಿ ಗ್ರಹಗತಿಗಳು ಇಂಪಾರ್ಟೆಂಟ್ ಇರ್ತವೆ. ನಾವು ಹುಟ್ಟಿರೋ ಡೇಟ್ ತಮ್ಮಿಂದ ಸಂಬಂಧ ಇರ್ತದೆ.
ಹ್ಮ್
ಯಾಕಂದ್ರೆ ನಾವು ಕರ್ಮಗಳು ಮಾಡಿ ಹುಟ್ಟಿದ್ರೆ ಕರ್ಮನೇ ಅನುಭವಿಸ್ಬೇಕು, ಪುಣ್ಯ ಮಾಡಿ ಹುಟ್ಟಿದ್ರೆ ಪುಣ್ಯನೇ ಇರ್ತದೆ.
ಹ್ಮ್ ಹ್ಮ್
ಆ ಹಿಂದೆ ಕಾಲದ ಹಿಂದೆ ಪೂರ್ವ ಜನ್ಮದ ಏನೇನು ಇರ್ತದೋ ಅವೆಲ್ಲ ಸರ್ವೇ ಸಾಮಾನ್ಯವಾಗಿ ಈಗಿನ ಜನ್ರೇಷನ್ ತಗೊಂಡಾಗ ನಾವೇನು ಹೇಳ್ತೀವಿ ಅಂತಂದರೆ, ಇದನ್ನು ಹೊಟ್ಟೆ ಉರಿ ಏನಂತ ಅಂತೀವಿ, ಹೊಟ್ಟೆ ಕಿಚ್ಚು ಅಂತೀವಿ.
ಹ್ಮ್
ಒಬ್ಬನ ಬೆಳೀತಾ ಇದ್ದರೆ ಅವನ ಮಟ್ಟ ಹಾಕಕ್ಕೂ ಒಂದು ಇದು ಮಾಡ್ತಾರೆ.
ಹ್ಮ್
ಯಾಕಂತಂದರೆ ಈಗ ನಮ್ಗೆ ಅವ್ರು ಕೊಡಲ್ಲ ಇಲ್ಲಿ, ಯಾಕಂತ ಅವ್ರು ದು ಕಷ್ಟಪಟ್ಟು ದುಡಿದಿದ್ದು ಅವ್ರ ಫ್ಯಾಮಿಲಿ ಅವ್ರಿಗೆ ಇದು ಮಾಡ್ತಾರೆ.
ಹ್ಮ್
ಇವ್ರಿಗೆ ಏನಂತಂದರೆ ಇವನು ಬೆಳೀತಾವನಿ ಬೆಳಿಬಾರ್ದು, ನಾನು ಹಾಳಾಗೋಗಿದ್ದೀನಿ ನೀನು ಹಾಳಾಗೋಗು ಅಷ್ಟೇ.
ಹೌದು.
ಒಂದು ಕುರಿ ಬಿತ್ತು ನೀನು ಬೀಳು, ನಾನು ಕಸ ತುಂಬ ಇದ ರೊಚ್ಚ ಮೆತ್ಕೊಂಡೆ ನಿನಗೂ ಮೆತ್ಕೊಂಡ್ಲಿ, ಇದು ಇದು ಉದ್ದೇಶ ಇರೋದು.
ಸೊ ಈ ಥರ. ಹ್ಮ್
ಇರಲಿ. ಇದು ನೋಡ್ರಿ, ಇದು ಯಾವ ರೀತಿ ಅಂತಂದರೆ ಈ ಥರ ಕೇಸು ಒಂದು ವಿಡಿಯೋ ಒಂದು ಐತೆ ಈ ಥರ.
ಹ್ಮ್
ಅವ್ರಿಗೀಗ ಮ್ಯಾಕ್ಸಿಮಮ್ ಒಂದು ನಲ್ವತ್ತೈದು ಐವತ್ತು ವರ್ಷ ಅನ್ಕೊಂತೀನಿ ಅವ್ರಿಗೆ.
ಹ್ಮ್
ಅವ್ರದ್ದು ಬಂದು ಈ ಕಡೆ ಉತ್ತರ ಕರ್ನಾಟಕ ಹೊಸಪೇಟೆ ಅವ್ರದ್ದು.
ಓಕೆ. ಹ್ಮ್
ಆ ಹೊಸಪೇಟೆ ಅವ್ರದ್ದು ಸೇಮ್ ಇದೇನೆ.
ಹ್ಮ್
ಅವರು ಹೆಣ್ಮಕ್ಳೇನೆ ಅಂತ ಇದ್ದಿದ್ದು, ಅವರ ಸಂಬಂಧಿಕರೇನೆ ಮಾಡಿಸಿರೋದು.
ಹ್ಮ್ ಹ್ಮ್ ಹ್ಮ್
ಹೆಣ್ಮಕ್ಳಿಗೆಲ್ಲ ಅತ್ತ ಕಳಿಸ್ಬಿಟ್ರೆ ಜಮೀನೆಲ್ಲ ನಮ್ಮದೇ, ತಾಯಿ ತಂದೆನೆಲ್ಲ ಕಳಿಸ್ಬಿಟ್ರೆ ಜಮೀನೆಲ್ಲ ನಮ್ಮದೇ ಅಂತೇಳಿ ಆಕೆ ಹದಿನೈದು ವರ್ಷ ಹುಡುಗಿನಾಗಿದ್ದಾಗ ಈ ಪ್ರಯೋಗ ಮಾಡಿರೋದು.
ಹ್ಮ್ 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 ಓಕೆ.
ಯಾವುದೋ ಒಂದು ಚೌಡಿ ಪ್ರಯೋಗ. ಚೌಡಿ ಬಿಟ್ಬಿಡ್ತಾರೆ, ಅದೇನು ಮಾಡ್ತದೆ, ಚೌಡಿ ಬಿಟ್ಟು ಚೌಡಿ ಬಿಟ್ಟರು ಬೀಳಲಿ ಅದನ್ನು ಉಚ್ಚಾಟನೆ ಮಾಡಿಬಿಡ್ತವೆ.
ಹ್ಮ್
ಅದು ಉಚ್ಚಾಟನೆ, ಅಲ್ಲಿ ಅವ್ರಿಗೆ ಉಚ್ಚಾಟನೆ ಮಾಡಬೇಕದು.
ಹ್ಮ್ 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 ಹ್ಮ್
ಮಾಡಿಬಿಟ್ಟು ಅದೇನು ಹೇಳ್ತದೆ, ಮನೆ ಒಳಗಡೆ ಇರಬಾರ್ದು, ನಾನು ಏನಕ್ಕೆ ಬದುಕಿರ್ಬೇಕು, ಮನೆಗೆ ಮನೆ ಅಂದರೆ ಆಗಲ್ಲ, ಮನೆ ಒಳಗಡೆ ಗಲಾಟೆ ಮಾಡೋದು, ಈ ಥರ ಅದು ಸಮಸ್ಯೆಗಳು ಮಾಡಿ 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 ಅವರು ನಾನು ಇರಬೇಕು ಇಲ್ಲ ಸಾಯಬೇಕು ಅಂದ್ಕೊಂಡು ಹೆಂಗೋ ಒಂದು ದೈವ ಅನುಗ್ರಹ ಆಧಾರದ ಮೇಲೆ ಅವ್ರು ಹಂಗೋ ಹಿಂಗೋ ಮದುವೆ ಆದರು.
ಹ್ಮ್ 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 ಹ್ಮ್
ಒಂದು ಹದಿನೈದು ವರ್ಷ ಹುಡುಗಿಗೆ ಮಾಡಿರೋಂಥದ್ದು
ಓಕೆ.
ಅದಾದಮೇಲೆ ಏನೋ ಒಂದು ದೈವ ಅನುಗ್ರಹ, ಈಗ ನಾ ಹೇಳಿದ್ವಲ್ಲ ನವಗ್ರಹಗಳದ್ದು ಇಲ್ಲ ಒಂದು ದೈವ ಆ ಗ್ರಹಗತಿಗಳ ಬಲ ಆಧಾರದ ಮೇಲೆ ಹಂಗೋ ಹಿಂಗೋ ಒಂದು ಮ ಅದು ತುಂಬ ಕಷ್ಟ, ಮನೆ ಬಿಟ್ಟು ಹೋಗ್ಬೇಕು, ಸೂಸೈಡ್ ಮಾಡ್ಕೊಬೇಕು, ಇಲ್ಲ ಆ ಕಡೆ ನದಿ ಐತಲ್ಲ ತುಂಗಭದ್ರ, ಅಲ್ಲಿಗೆ ಹೋಗಿ ಬೀಳೋಗ್ಬೇಕು, ಸುಮಾರು ಪ್ರಯತ್ನ ಮಾಡಿದ್ದಾರೆ.
ಹ್ಞೂ
ಯಾವುದೋ ಒಂದು ಶಕ್ತಿ, ದೈವ ಶಕ್ತಿ ತಡೆದು ಏನೋ ಒಂದು ಮದುವೆ ಅಂತ ಆಯಿತು.
ಹ್ಞೂ
ಮದುವೆ ಆದಮೇಲೆ ತಗ ಮತ್ತೆ ಗಂಡ ಹೆಂಡ್ತಿಗೆ ಜಗಳ, ಹೊಂದಾವಣಿಕೆ ಇಲ್ಲ, ನೀನೊಂದು ದಾರಿ ನಾನೊಂದು ದಾರಿ, ಈ ಥರ ಮಾಡಿ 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 ತುಂಬ ಹಿಂಸೆ.
ಹ್ಞೂ ಹ್ಞೂ
ಅವರು ಹೆಂಗಾಗ್ಬಿಟ್ಟದೆ ಅಂತಂದರೆ ಬದುಕಲೇಬಾರ್ದು ಅಂತೆಲ್ಲ ಹೇಳಿ ಮಾಡಿಸವ್ರೆ.
ಹ್ಞೂ ಹ್ಞೂ ಓಕೆ.
ಅದು ಮತ್ತೆ ಆಯಮ್ಮ ನೋಡಿ ಅಲ್ಲಿನಿಂದ ಮತ್ತೆ ಕಷ್ಟಪಟ್ಟು ಕಷ್ಟ ಇದು ಮಾಡಿ ಏನೋ ಅದೊಂದು ಲೈಫ್ ಆಯಿತು. ಮತ್ತೆ ಗಂಡನ ಮನೆಗೆ ಬಂದು ನೆಮ್ಮದಿ ಒಳಗಡೆ ಇರೋಣ ಅಂತಂದರೆ ಗಂಡಂದು ಅಣ್ಣ ತಮ್ಮಂದ್ರು ಮತ್ತೆ ಇಲ್ಲೊಂದು ಕಾಟ,
ಏನು ಮಾಡಿದ್ರು?
ಮತ್ತೆ ಇಲ್ಲಿ ತೊಂದರೆ ಮಾಡಿರೋದು, ಇವ್ರು ಇರಬಾರ್ದು ಮನೆ ಬಿಟ್ಟೋಗ್ಲಿ, ಯಾರೋ ಅಣ್ಣನಿಗೂ ಅತ್ತಿಗೆಗೂ.
ಹ್ಞೂ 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 ಹ್ಞೂ
<laughs> ಅವ್ರು ಯಾವ ರೀತಿ ಅಂತಂದರೆ ಮಾಡಿಸಿರೋದು ಇದು ನಿಂಬೆಹಣ್ಣು, ಅದು ವಿಡಿಯೋದಲ್ಲೇ ಪೂರ್ತಿ ಐತೆ, ನಾವೇನು ಹೇಳಂಗಿರಲ್ಲ, ಆಲ್ಮೋಸ್ಟ್ ಸ್ವಲ್ಪ ಹೇಳ್ತೀನಿ ಇದ್ರದ್ದು.
ಓಕೆ. ಹ್ಞೂ ಹ್ಞೂ ಹ್ಞೂ
ನಿಂಬೆಹಣ್ಣು ತಂದಿದ್ದಾರೆ, ಎಲ್ಲ ಒಂದು huchatane prayogaಗಳು ಮಾಡಿ.
ಹ್ಞೂ
ಇದರಲ್ಲಿ ಕೆಲವು ವಿಶೇಷವಾದ ಅಂತಂದರೆ ಗೊತ್ತಿರೋರ್ಗೆ ಮಾತ್ರ ಇದು ಗೊತ್ತಿರ್ತದೆ.
ಹ್ಞೂ
ಕೆಲವು ವಿಚಾರಗಳಲ್ಲಿ ನಾವೊಂಗೂ ಈ ಕೆಲವು ವಿಚಾರಗಳ ಕೆಲವು ಹೇಳಿರ್ಬೋದು. ಎಷ್ಟೇ ಪಂಡಿತರಾಗಲಿ ಎಂಥದ್ದು ಈ ಭೂಮಿ ಮೇಲೆ ನಾವು ಎಷ್ಟೇ ಅರ್ದು ಕುಡಿದು ನೋಡಿ ಓದಿದ್ರೂ ಕುಂಬಳಕಾಯಾಗ ಸಾಸೆ ಸಾಸಿವೆ ಕಾಳಷ್ಟು ನಾವು ಕಲ್ತಿರಲ್ಲ ಅಂತ ಹೇಳ್ತೀವಿ.
ಹ್ಞೂ ಹೌದು, ವಿದ್ಯೆಗಳೈತೆ.
ಅಷ್ಟೈತೆ ಬ್ರಹ್ಮಾಂಡ ಇದು, ಎಷ್ಟು ತಿಳ್ಕೊಂಡ್ರೂ ಸಾಲದು.
ಹ್ಞೂ
ಅದರಲ್ಲಿ ಆಮೇಲೆ ಇದರಲ್ಲಿ ಪ್ರಯೋಗ ಇದು ಹೆಂಗೆ ಮಾ ಅಮಂಗಲ ಪಕ್ಷಿ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ ಇದ್ಯಾವ ಪಕ್ಷಿ?
ಅದು ಕೆಲವು ವಿಚಾರ ಹಳೆ ಕಾಲದಲ್ಲಿ ಹೇಳೋರು ನಮಗೆ, ನಾವು ಚಿಕ್ಕ ಹುಡುಗರಲ್ಲೆಲ್ಲ ನಮ್ಮ ತಾತರು, ಅದು ಒಂಟಿ ಪ್ರದೇಶ, ಕಾಡು ಪ್ರದೇಶಗಳು ಮಾಮೂಲಿ ಬೈಲಲ್ಲಿ ಇರ್ತದೆ.
ಹ್ಞೂ ಹ್ಞೂ
ಅದೇನಂತಂದರೆ ಎತ್ತು ಕೊಂಬು ಮೇಲೆ ಏನನ್ನ ಕೂತ್ಕಂತಂದರೆ ಎತ್ತು ಕೊಂಬೆ ಮುರಿದೋಗೋದಂತೆ ಅದು. ಆ ಥರದ ಅಮಂಗಲ ಪಕ್ಷಿ ಅದು ಉಚ್ಚಾಟನೆ ಇದಕ್ಕೆ ತುಂಬ ಬಳಸ್ತಾರಂತೆ ಅದು.
<laughs> ಓಕೆ. ಹಾಂ.
ಆ ಥರ ಪ್ರಯೋಗ ಅದು. ಆ ಥರ ಹಿಡಿದು ಅದು ಎಲ್ಲ ಸೂಕ್ಷ್ಮವಾಗಿ ಹಿಡಿಬೇಕು, ಅದನ್ನು ಡೈರೆಕ್ಟಾಗೆಲ್ಲ ಮುಟ್ಟಂಗಿಲ್ಲ. ಆ ಥರ ಎಲ್ಲ ಅವಾಗೆಲ್ಲ ಮಾಡಿಸಿರೋಂಥ ಪ್ರಯೋಗ ಇದು.
ಹ್ಞೂ ಹ್ಞೂ ಹ್ಞೂ
ಆ ಥರ ಪಕ್ಷಿನ ಹಿಡಿದು ಹಂದಿ ರಕ್ತನ ತಗೊಂಬಂದು ಇವೆಲ್ಲ ಇದು ಮಾಡಿ ನಾಲ್ಕು ಮೂಲೆ ಒಳಗಡೆ ನಿಂಬೆಹಣ್ಣಿಟ್ಟು, ದಾರ ಅಂದರೆ ನಾಲ್ಕು ಮೂಲೆ ಒಳಗಡೆ ನಿಂಬೆಹಣ್ಣಿಟ್ಟಿದ್ದಾರೆ ಮನೆ ಮುಂದೆ ಒಂದು ಟೋಟ್ಲ್ ಐದು ನಿಂಬೆಹಣ್ಣಿಟ್ಟು ಅದಕ್ಕೆ ದಾರ ಬಿಟ್ಟು ಹಂದಿ ರಕ್ತ ಇದರೆಲ್ಲ ರಕ್ತ ಹಾಕಿ ಫುಲ್ಲು ಮನೆಯನ್ನು ಬಂಧಿಸಿರೋದು.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಇದನ್ನೆಲ್ಲ ಬಂಧಿಸಿ ಮನೆ ಒಳಗಡೆ ಇದು ಬಂಧಿಸಿದಾದ್ಮೇಲೆ ದೈವನ ಫುಲ್ಲು ಲಾಕ್ ಮಾಡಿದ್ದಾರೆ. ಲಾಕ್ ಮಾಡಿ ಮೂರು ಪ್ರೇತಗಳನ್ನ ಒಳಗೆ ಬಿಟ್ಟಿರೋದು, ಒಂದು ಬ್ರಹ್ಮ ರಾಕ್ಷಸಿನ ಒಳಗೆ ಬಿಟ್ಟಿರೋದು.
ಓಕೆ. ಹ್ಞೂ ಹ್ಞೂ
ಅರ್ಥ ಆಯ್ತಾ? ಇದನ್ನೆಲ್ಲ ಮಾಡಿ ಅದಾದ ಮೇಲೆ ಮರಣ ಪ್ರಯೋಗ ಉಪಯೋಗಿಸಿರೋದು. ಅಂದರೆ ಅವರು ಗಂಡ ಹೆಂಡತಿ ಜಗಳಗಳಂದರೆ ಜಗಳಗಳು, ಹೊಂದಾವಣಿಕೆ ಇರಬಾರ್ದು.
ಹ್ಞೂ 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 ಹ್ಞೂ
ಆಮೇಲೆ ಅಮಾಸೆ ಬಂತು, ಇವೆಲ್ಲ ಅಮಾಸೆ ಪೌರ್ಣಮಿಗೆ ಫುಲ್ ಪವರ್ ಜಾಸ್ತಿ. ಗಂಡ ಹೆಂಡತಿ ಜಗಳ ಮಾಡ್ಬೇಕು.
ಹ್ಞೂ
ಒಟ್ಟಿನಲ್ಲಿ ಏನೇ ಮಾಡಿ ಹೆಂಗೆ ಮಾಡು, ಹದಿನೈದು ದಿನಕ್ಕೊಂದ್ಸರಿ ಇವ್ರ ದೇಹದಿಂದಾಗಲಿ ಅವ್ರ ದೇಹದಿಂದಾಗಲಿ ರಕ್ತ ಅಂತೂ ಭೂಮಿ ಅವ್ರ ಮನೆ ಒಳಗಡೆ ಸ್ಪರ್ಶ ಆಗಬೇಕಿದು ಇದು.
ಸೊ ಈ ಥರ ಜೀವನ.
ಆಮೇಲೆ ಅವರು ತುಂಬ ಚೆನ್ನಾಗಿದ್ದಿದ್ದರು.
ಹ್ಞೂ
ಅವರು ಸ್ವಂತನೇ ಆ ಕಡೆ ಎಲ್ಲ ತೋಟನೆಲ್ಲ ಲೀಸ್ಗೆ ಹಾಕ್ಕೊಂಡು ಎಲ್ರಿಗೂ ಇವರು ಒಂದು ಹತ್ತು ಹದಿನೈದು ಜನ ಮೇಂಟೈನ್ ಮಾಡೋಂಥ ಕೆಪಾಸಿಟಿ ಇದ್ದವರು ಬತ್ತಾ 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 ಆಮೇಲೆ ಇವ್ರದ್ದು ಆ ಕಡೆ ಏನೋ ಒಂದು ಬಿಸ್ನೆಸ್ಗಳು ಎಲ್ಲ ಮಾಡ್ತಾ ಇದ್ದವರು ಎಲ್ಲ ಲಾಸ್ ಆಗೋಗಿ ಇವರೇ ಬೇರೆ ವರ್ತಕ್ಕೆ ಹೋಗಿ ಕೂಲಿಗೆ ಹೋಗೋಂಥ ಪರಿಸ್ಥಿತಿ ಬಂತು.
ಲಾಸ್ ಆಗಿದೆ,
ಲಾಸ್ ಆಯಿತು. ಈಗ ಏನಾಗ್ತದೆ ಅಂತಂದರೆ, ಒಂದು ಜೀವನ ಒಂದು ಕಡೆ ನಾವಿದ್ದಾಗ ಒಂದು ಹೆಸರು ಸಂಪಾದನೆ ಮಾಡ್ದಾದ್ಮೇಲೆ ಮತ್ತೆ ನೀನು ಇನ್ನೊಬ್ಬನ ಹತ್ರ ಕೆಲ್ಸಕ್ಕೆ ಹೋಗ್ಬೇಕಂತಂದರೆ ಅದು ಹೆಂಗಿರ್ತದೆ ಅಂತಂದರೆ ಜೀವ ಇರೋದಕ್ಕಿಂತ ಸಾಯೋದ ಮೇಲೆ ಅನಿಸ್ತೈತಿ ಪರಿಸ್ಥಿತಿ ಅದು. ಅಷ್ಟು ಇದಾದಾಗ ಅವ್ರೇನು ಮಾಡಿದ್ರು, ಮತ್ತೆ ಅಲ್ಲಿನಿಂದ ಬಿಟ್ಟು ಬೇರೆ ಕಡೆ ಶಿಫ್ಟ್ ಆದರು. ಈ ಕಡೆ ಬಂದರು, ಯಾ ಕಡೆ ಹರಿಹರ, ದಾವಣಗೆರೆ ಈ ಸೈಡ್ ಬಂದರು. ಇಲ್ಲಿ ಜೀವನ ಮಾಡಲೇಬೇಕು, ಬದುಕೇಬೇಕು ಈಗ, ಮತ್ತೆ ಸಾಯಂಗಿಲ್ಲ. ಈ ಥರ ಮಾಡ್ಕೊಂಡು ಬಂದು ಆಮೇಲೆ ಕೆಲವು ಎಲ್ಲಿ ಹೋಗೋದು, ಏನು ಜೀವನ ಮಾಡೋದು ಅಂತೇಳಿ ಎಲ್ಲ ಕಡೆ ಹೋಗಿ ಹೋಗಿ ಕೈ ಸುಟ್ಕೊಂಡು ಏನೂ ಇದೆಲ್ಲ ಲಾಸ್ ಆಯ್ತಲ್ಲ, ಮತ್ತು ದುಡಿಯೋದಕ್ಕೆ ಜೀವನಕ್ಕೆ ಬರ್ತಾ ಇಲ್ಲ, ಮತ್ತು ಅದರಲ್ಲಿ ಪಂಡಿತರಿಗೂ ಇವ್ರಿಗೆಲ್ಲ ನೋಡ್ಕೊಬೇಕು ಅಂತಂದ್ರೆ ತುಂಬ ಕಷ್ಟ ಆಗಿ ಕೆಲವು ನಮ್ಮ ವಿಡಿಯೋಗಳು ನಮ್ಮ Swadesh Media ನೋಡಿ ಸಜೆಸ್ಟ್ ಮಾಡ್ಕೊಂಡು ಅಲ್ಲಿಂದ ಬಂದಾಗ ಆವಾಗ ನಾವು ಕಂಡಿಡ್ದು ಅದಕ್ಕೆಲ್ಲ ಇದು ಮಾಡಿದ್ದು. ಅದಾದಮೇಲೆ ಏನು ಮಾಡಿದ್ದಾರೆ, ಮನೆ ಒಳಗಡೆ ನಾನು ಹೇಳ್ದ್ನಲ್ಲ ಪ್ರೇತಾತ್ಮಗಳು ರಕ್ತ ಪಿಶಾಚಿಗಳನ್ನೆಲ್ಲ ಬಿಟ್ಟು ಇದು ಮಾಡಿ ಮತ್ತೆ ಮನೆ ದೈವನ ಒಂದು ನಿಂಬೆ ಹಣ್ಣೊಳಗಡೆ ಆಹ್ವಾನ ಮಾಡಿಸ್ಕೊಂಡಿದ್ದಾರೆ.
ಓಕೆ,
ಅರ್ಥ ಮಾಡ್ಕೊಳ್ರಿ, ನಿಂಬೆ ಹಣ್ಣೊಳಗಡೆಲ್ಲ ನಿಮ್ಮ ದೈವ ಶಕ್ತಿನ ನಿಂಬೆಹಣ್ಣು ಒಳಗಡೆ ಆಹ್ವಾನ ಮಾಡಿಕೊಂಡು ಒಂದು ತ್ರಿಶೂಲ ಎತ್ಕೊಂಡಿದ್ದಾರೆ. ತ್ರಿಶೂಲಕ್ಕೆ ನಿಂಬೆಹಣ್ಣು ಕುಚ್ಚಿದ್ದಾರೆ, ನಿಂಬೆಹಣ್ಣಿಗೂ ತ್ರಿಶೂಲಗೂ ಫುಲ್ಲು ಇದು ಮಾಡಿದ್ದಾರೆ, ದಾರ ಗಂಟಾಕಿ, ಮತ್ತು ಉಚ್ಚಾಟನೆ ಮಂತ್ರಗಳಾಕಿ, ದಿಗ್ಬಂಧನ ಮಂತ್ರಗಳಾಕಿ, ಯಾವಾಗೂ ದೈವ ಬರಬಾರದು ಅಂತೇಳಿ ಹುತ್ತದೊಳಗಡೆ ಹೋಗಿ ಮತ್ತೆ ಉಲ್ಟಾಕಿ ಬಂದ್ ಮಾಡಿರೋದು.
ಹುತ್ತದಲ್ಲಿ ಓಕೆ, ಯಾರು ತೆಗಿಯೋಕ್ಕಾಗಬಾರ್ದು,
ಹುತ್ತದಲ್ಲಿ ಹಾಕಿದ್ದಾರೆ. ಆಗಬಾರ್ದು, ಮುಗ್ದೋಯ್ತು ಜೀವನ ಅಂತೇಳಿ. ಲಾಸ್ಟ್ಗೆ ಇದೆಲ್ಲ ಕ್ಲಿಯರ್ ಮಾಡಿ ಮತ್ತೆ ಹೆಂಗೆ ಮಾಡೋದು ಏನು, ಯಾಕಂದರೆ ಎಲ್ಲ ಕಡೆನೂ ಸುತ್ತಿದ್ದಾರೆ, ನಾವು ಇವಾಗ ರಿಸಲ್ಟ್ ಕೊಡಲೇಬೇಕೀಗ ಅಂಥೇಳಿ ಒಂದು ಇದು ಮಾಡಿ ಮಾಡಿದಾಗ ಆಮೇಲೆ ಅವ್ರಿಗೇನೆ ಅದರದ್ದು ಒಂದು ಚೌಡಿ ಇತ್ತಲ್ಲ ಅವ್ರ ದೇಹದೊಳಗಡೆ ಮಂತ್ರಗಳು ಹಾಕಿ ಹಾಕಿ ಆ ಚೌಡಿನೇ ಎಳೆದು ಅವ್ರ ದೇಹದ ಮೇಲೆ ಬಂದಾಗ ಆ ಸತ್ಯಾಂಶ ಅದು ಹೇಳಿದ್ದು.
ಓಕೆ ಓಕೆ, ಅಲ್ಲಿ ಏನು ಬಂಧನ ಆಗಿತ್ತು ಅದನ್ನು ಬಿಡುಗಡೆ ಆದಾಗ ಅದು ಬಂದು ಬಾಯಿ ಬಿಟ್ಟು ಮಾತಾಡ
ಎಲ್ಲ ಕಟ್ಟುಗಳೆಲ್ಲ ಒಡೆದು ಕ್ಲಿಯರೆನ್ಸ್ ಆಯ್ತಲ್ಲ, ಆವಾಗ ಅದು ಬಂದು ನನಗೆ ಈ ಥರ ನಾನು ಹೋಗ್ತೀನಿ, ನನಗೆ ಬಿಟ್ಬಿಡಪ್ಪ, ಆಯಿತು ಸಾಕಾಗ್ಬಿಟ್ಟದೆ, ಈಗ ಸುಮಾರು ಇವರು ದೇಹದಲ್ಲಿ ಸೇರ್ಕೊಂಡೆ ಸುಮಾರು ಇಪ್ಪತ್ತತ್ರ ಇಪ್ಪತ್ತು ವರ್ಷ ಆಗೋಗೈತೆ, ನನಗೂ ಅವರು ಹೇಳಿ ಹೇಳಿ ಕಳಿಸಿದ್ದು ಯಾರು ಏನು ಅಂತಂದಾಗ ಅದೆಲ್ಲ ಬಾಯಿ ಬಿಟ್ಟೈತೆ, ಅದರಲ್ಲಿ ವಿಡಿಯೋ ಐತೆ ನಮ್ಮ ವೀಕ್ಷಕರಿಗೆ. ಇದನ್ನೆಲ್ಲ ಪರಿಹಾರ ಮಾಡಿ ಕ್ಲಿಯರ್ ಮಾಡಿ ಮತ್ತು ಇವ್ರು ದುಡ್ಡು ಕಳ್ಕೊಂಡ್ರು, ಎಲ್ಲ ಕಳ್ಕೊಂಡ್ರು, ಮರ್ಯಾದೆ ಕಳ್ಕೊಂಡು ಅವಮಾನ ಆಯಿತು. ಮತ್ತು ಈಗ ಸಕ್ಸಸ್ ಕೊಡಬೇಕಲ್ಲ ಜೀವನ, ಈಗ ಅದಕ್ಕೆ ಪರಿಹಾರ ಬೇಕಲ್ಲ. ಅದಕ್ಕೆ ನಾವೇನು ಮಾಡಿದ್ದು ಅಂತಂದಾಗ ಅದನ್ನೆಲ್ಲ ಹೋಗಿ ಮನೆಗೆ ಏನು ಸೇಫ್ಟಿ ಮಾಡ್ಬೇಕೆಲ್ಲ ಮಾಡಿ ಇದು ಮಾಡಿ ಆವಾಗ ನಾವೇನು ಹೇಳಿದ್ವಿ ಅಂತಂದಾಗ, ನೋಡಮ್ಮ ಈಗ ದೈವ ಶಕ್ತಿ ಬೇಕೇ ಬೇಕು, ಇದೆಲ್ಲ ಆಲ್ಮೋಸ್ಟ್ ಆಗೈತೆ, ಇವಾಗ ಇದನ್ನೆಲ್ಲ ಕರ್ಮ ಕಳೆದಿದ್ದೀವಿ, ಇವಾಗ ತಾಯಿ ಅನುಗ್ರಹ ಆಗ್ಬೇಕು ನಿಮಗೆ, ಅದಕ್ಕೆ ನೀವು ಒಂದು ಕೆಲಸ ಮಾಡಿರಿ, ಈ ಟೈಮುಗಳಿಗೆಲ್ಲ ನಾವು ನೋಡಿ ಆಲ್ರೆಡಿ ಇವಾಗ ಮೊನ್ನೆ ಇದೆಲ್ಲ ಕ್ಲಿಯರ್ ಆಗಿದ್ದು ನವರಾತ್ರಿಗಳ ಟೈಮಲ್ಲಿ. ಈಗ ಹೆಂಗೋ ನವರಾತ್ರಿಗಳು ಎಲ್ಲ ಹತ್ತತ್ರ ಐತೆ, ಈಗೆಲ್ಲ ಮುಗೀತಾ ಹತ್ತತ್ರನೂ ಐತೆ. ನವರಾತ್ರಿಗಳದೆಲ್ಲ ಒಂದು ಪೂಜೆ ಮಾಡಿ ಅಮ್ಮನವ್ರದ್ದು ಒಂದಿನ ನಾವು ನಾವು ನವ ಇದು ಬರುತ್ತಲ್ಲ ಒಂಬತ್ತನೇ ದಿನದಲ್ಲಿ ನವಮಿಯಲ್ಲಿ ಅಮ್ಮನ್ನ ಹೆಂಗೋ ಒಂದು ಪಕ್ಕದಾಗೆಲ್ಲ ಹುಡುಗರು ಇರ್ತಾರೆ, ಬಾಲ ಹುಡುಗರು ಚಿಕ್ಕ ಮಕ್ಕಳು, ಹೆಂಗೆ ಅಂತಂದರೆ ಮ್ಯಾಕ್ಸಿಮಮ್ ಒಂದು ನಾಲ್ಕು ವರ್ಷ ಓಡಾಡೋಂಥ ಮಕ್ಕಳಿಂದ ಒಂದು ಹನ್ನೊಂದು ವರ್ಷದ ಹುಡುಗರು ಚಿಕ್ಕ ಮಕ್ಳು ಹೆಣ್ಣು ಮಕ್ಕಳನ್ನ ಒಂದು ಒಂಬತ್ತು ಜನ ಕರ್ಕೊಳ್ರಿ, ನವದುರ್ಗೆ ಇರ್ತಾರ, ಒಳಗಡೆ ತಗೊಂಡು ಅವ್ರಿಗೆಲ್ಲ ನೀಟಾಗಿ ಪಾದ ಎಲ್ಲ ತೊಳೆದು ಅವ್ರಿಗೆ ಕಾಲಿಗೆಲ್ಲ ಶೃಂಗಾರ ಮಾಡಬೇಕು. ಅವ್ರಿಗೆಲ್ಲ ಅದು ಮಾಡ್ತಾರೆ. ಅದು ಆಲ್ಮೋಸ್ಟ್ ಇವರು ಈ ಕಡೆ ಮಾಡ್ತಾರೆ ನೋಡಿ, ಅದು ಉತ್ತರ ಪ್ರದೇಶದ ಕಡೆಲ್ಲ ಸಖತ್ತಾಗಿ ಮಾಡ್ತಾರೆ, ಅದು ಮಾಡ್ತಾರೆ ಎಲ್ಲ.
ಮಾಡ್ತಾರೆ
ಯಾಕಂದ್ರೆ ಅಮ್ಮನವ್ರು ಅದೇ ರೂಪದಲ್ಲೇ ಬಂದಿರ್ತಾರೆ ಅಂತೇಳಿ ಆವಾಗ ಎಲ್ಲ ಕಾಲಿಗೆಲ್ಲ ಪೂಜೆ ಮಾಡಿ ಬಣ್ಣ ಎಲ್ಲ ಬಳಿದು ಅವ್ರಿಗೆಲ್ಲ ಶೃಂಗಾರ ಮಾಡಿ ಹಾರ ಎಲ್ಲ ಹಾಕಿ ಕುತ್ತರಿಸಿ ನೀಟಾಗಿ ಆ ಮಕ್ಳಿಗೆ ಸಂತೋಷ ಆಗಂಗೆ ಏನಾನ ಒಂದು ಇದು ಕೊಟ್ಟು ಅವ್ರಿಗೆ ಒಂದು ಮಡಿ ತುಂಬ್ರಿ ಅಂದರೆ ಒಂದು ಬಾಗಿನ ಕೊಟ್ಬಿಟ್ಟು ಒಂದು ಇದು ಮಾಡಿಬಿಟ್ಟು ಇದು ಮಾಡ್ಕೊಳ್ರಿ, ಅಲ್ಲಕ್ಕೆ ನಿಮ್ಮದು ಒಂದು ಕರ್ಮ ಕಳೀತೈತೆ, ಅಮ್ಮನವರು ಒಂದು ನವದುರ್ಗಿಯರೇ ಬಂದು ಆಶೀರ್ವಾದ ಮಾಡಿದಷ್ಟು ಶಕ್ತಿ ಪವರ್ ಬತ್ತೈತೆ ಅಂತೇಳಿ ಆವಾಗ ಆ ಪೂಜೆ ಮಾಡಿಸಿ ಇದು ಮಾಡಿದ್ದು.
ಸೂಪರ್.
ಆವಾಗ ಏನಾಗ್ತದೆ ಅಂತಂದರೆ ಆ ಕರ್ಮ ಕಳೀತದೆ, ಅವ್ರದ್ದು ಏನೇನು ಇರ್ತೈತಲ್ಲ ಅದು. ಯಾಕಂದ್ರೆ ಅಮ್ಮನವರೇ ಒಂದು ಒಳಗಡೆ ಬಂದು ಒಂದು ಆಶೀರ್ವಾದ ಮಾಡಿ ಇದು ಮಾಡಿದಾಗ ಅವ್ರಿಗೊಂದು ದೈವ ಅನುಗ್ರಹ ಬೇಕು, ದೈವ ಶಕ್ತಿ ಬೇಕು, ದೈವ ರಕ್ಷೆ ಬೇಕಲ್ಲ. ಆವಾಗ ಆ ಪೂಜೆ ಮಾಡಿಸಿ ಅಮ್ಮನವ್ರದ್ದು ಆಶೀರ್ವಾದ ಇದಾಗಲಿ ಅಂತೇಳಿ ಮಾಡಿಸಿದ್ದು ನಾನು.
ಸೊ ಇದು ಒಂದು ರೀತಿ ಪ್ರಯೋಗಗಳು ಅಂದರೆ ಮನೆ ಬಿಟ್ಟು ಮೆಂಟಲಿ ಏನಾದರೂ ತೊಂದರೆ ಆಯಿತು ಅಂದಾಗ
ಅದೇ ಇದು ಹೇಳಿದ್ನಲ್ಲ, huchatane prayoga ಅಂತ ಹೇಳ್ತೀವಿ.
ಅವರು ಮನೆಯಲ್ಲಿ ಇರಲ್ಲ, ಮನೆ ಬಿಟ್ಟು ಹೋಗ್ಬಿಡ್ತಾರೆ.
ಹೌದೌದು, huchatane prayoga.
ಸೊ ಈ ಒಂದು ಕೆಲವೊಂದಷ್ಟು ಪ್ರಯೋಗಗಳೇನೆ ಸಾಕಷ್ಟು ಜನಗಳ ಜೀವನದಲ್ಲಿ ಈ ಥರ ಒಂಟಿ ಜೀವನ ಮಾಡೋಕ್ಕೆ ದಾರಿಯಾಗಿರುತ್ತೆ.
ಹೌದೌದು.
ಅವರು ಯಾಕಂದರೆ ಸಂಬಂಧಗಳು ಎಲ್ಲೂ ಇರೋದಿಲ್ಲ, ಎಲ್ಲೋ ಒಂಟಿಯಾಗಿದ್ದು ಹೋಗ್ತಾರೆ.
ಕೆಲವು ಏನ ಅದು ಕೆಲವು ಏನು ಹೇಳ್ತದೆ ಅಂತಂದರೆ ಪ್ರಯೋಗಗಳಲ್ಲಿ ನಾನಾ ವಿಧ ಪ್ರಯೋಗಗಳವೆ.
ಪರಿಹಾರ ಮಾಡ್ಕೊಂಡ್ರೆ ವಾಪಸ್.
ಇದು ಒಂದು ಪ್ರಯೋಗ ಎರಡು ಪ್ರಯೋಗ ಅಂತಲ್ಲ. ಈಗ ಕೆಲವು ಪ್ರಯೋಗಗಳನ್ನು ನೋಡ್ತಾ ಇದ್ರೆ ನಮಗೆ ಒಂಥರ ಭಯಂಕರ ಭಯ ಆಗ್ತಾ ಇರ್ತದೆ, ಏನಪ್ಪ ಈ ಥರನೂ ಪ್ರಯೋಗಗಳು ಅಂತ ಹೇಳ್ತೀವಿ. ಹೇಳ್ತೀವಲ್ಲ, ಟೈಮ್ ಬ್ಯಾಡ್ ಆದಾಗ ಎಲ್ಲ ಟೈಮು ನಾಟಲ್ಲ ಇವ್ರಿಗೆ. ಟೈಮ್ ಬ್ಯಾಡ್ ಆಗಿ ನಾವು ಗ್ರಹಗಳು ಹೇಳ್ತೀವಲ್ಲ, ಅವ್ನಿಗೆ ಚೆನ್ನಾಗಿತ್ತಪ್ಪ ಒಂಬತ್ತು ಮನೆಯಲ್ಲಿ ಅಂತ ಹೇಳ್ತೀವಿ. ಏನಾನ ಒಂದು ಮನೆ ಖಾಲಿ ಆದಾಗ ಆ ಮನೆಗೆ ಬಂದು ಈ ರಾಕ್ಷಸ ಬಂದು ತುಂಬ್ಕೊಂತದೆ.
ಆವಾಗ ಲೈಫ್ ಡ್ಯಾಮೇಜ್
ಅಲ್ಲ. ಈಗ ನಾವೇನು ಹೇಳ್ತಾ ಇದ್ರಿ ನೋಡ್ರಿ, ಈಗ ಊರಲ್ಲಿ ಯಾವನ ಒಬ್ಬ ನಿದ್ನಂತಂದರೆ ಏ ಬೆಂಕಿ ಕದ್ನಪ್ಪ ಇವನು ಎಲ್ದರ್ಕೊ ಅಂತ ಹೇಳ್ತೀವಿ. ಒಂದು ಸಭೆ ಮಾಡ್ತಾ ಇರ್ತಾರೆ, ಯಾವನ ಒಂದು ಇದಾಯ್ತು ಅಂತಂದರೆ ಸಭೆ ಕೆಡ್ತದು, ಒಳ್ಳೇದಕ್ಕೆ ಅದೇನು ಹೇಳ್ತಾರಲ್ಲ
ಹಂಗೆ. ಓಕೆ, ಸೊ ಇರಲಿ.
ಆ ಥರದ್ದು.
ಸೊ ವೀಕ್ಷಕರೇ, ಸಾಮಾನ್ಯವಾಗಿ ಈ ಥರದ್ದು ಎಲ್ಲರಿಗೂ ಈ ಥರ ಪ್ರಯೋಗ ಆಗೈತೆ ಅಂತಲ್ಲ, ಬಟ್ ಕೆಲವರು ಜೀವನದಲ್ಲಿ ಪ್ರಯೋಗ ಆಗಿದ್ದಾಗ ಅವರು ಮನೆಯಲ್ಲಿ ಇರೋದಿಲ್ಲ, ಮನೆ ಬಿಟ್ಟು ಆಚೆ ಹೋಗೋದು, ಒಂಟಿಯಾಗಿದ್ದು ಬಿಡೋದು. ಬಟ್ ಈ ಒಂದು ಕೇಸುಗಳು raghavendra ಅವರು ಈ ಥರದ್ದು ಅಟೆಂಡ್ ಮಾಡಿರೋದ್ರಿಂದ ಕೆಲವೊಂದು ಸರಿ ಈ ಪ್ರಯೋಗಗಳು ಕೂಡ ಮನುಷ್ಯನ ಜೀವನಕ್ಕೆ ಒಂದು ಪ್ರಭಾವ ಬೀರುತ್ತೆ. ಸೊ ಅವನ ಜೀವನ ಬದಲಾಗ್ಬಿಡುತ್ತೆ, ಸಂಬಂಧಗಳು ಕಿತ್ತೋ, ಸಂಬಂಧಗಳು ಬೇಕಾಗೇ ಇಲ್ಲ ಅವನಿಗೆ, ನಾವು ಪಾಡ್ಕ ಅವ್ರಿಗೆ ಬಿಡ್ತಾರೆ. ಸೊ ಈ ಥರ ಆ ಕೇಸ್ಗಳಿರೋದ್ರಿಂದ ಆ ಒಂದು ಅನುಭವನ ಶೇರ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಏನಾದರೂ ಅನುಮಾನ ಇತ್ತು, ಇಲ್ಲ ಈ ಥರದ ಬಗ್ಗೆ ಯಾವ ಥರ ನಿಮ್ಮಲ್ಲೂ ಈ ಥರ ಕೇಸ್ಗಳು ನಿಮ್ಮ ಕಣ್ಣು ಮುಂದೆ ಕಾಣಿಸಿದರೆ ಸೊ ಅಂಥವುಗಳನ್ನ ಮಾತಾಡಿಸ್ಬೋದು raghavendra ಅವ್ರ ಜೊತೆಯಲ್ಲಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.